ಹಾಂ
ಮುಖ್ಯ ಕಾರ್ಯದರ್ಶಿಗೆ ಒಂದು ಮಾತು ಮಾತಾಡೋದು
ಹಾಂ ಈಗಾಗಲೇ ಮಾತು ವಿವಾದ ಆಗಿದೆ ಸಾಕಷ್ಟು. ಕೇಸ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ಮ್ಯಾಗ ಗೊತ್ತಿಲ್ಲ ಕೇಸ್ ಆಗಿದಿಲ್ಲ ಅಂದರೆ. ಸೊ ಈ ರೀತಿ ಆಗಬಾರ್ದಿತ್ತು, ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ನೋಡೋಣ, ಕಾನೂನಿದೆ, ಮುಂದೇನಾಗ್ತೈತಿ ಕಾಯ್ದು ನೋಡೋಣ ರೀ.
ಅಲ್ಲ, ಪದೇ ಪದೇ ಯಾಕೆ Bjp ಅವರು ಈ ಮಹಿಳೆಯರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ಹಾಂ, ಮೇಲಿಂದ ಮೇಲೆ ಅವ್ರದ್ದೇ ಅದು ಎರಡನೇ ಸಾರಿ ಅವ್ರದ್ದೇ ಸೇಮ್ ಪ್ರಾಬ್ಲಮ್. ಗುಲ್ಬರ್ಗದಲ್ಲಿ ಒಂದು ಸಾರಿ ಆಯಿತು ಸೇಮ್ ಮಹಿಳೆ, ಇದು ಮಹಿಳೆ ಮೇಲೆ ಈ ಥರ ಆರೋಪ ಮಾಡೋದು.
ಟಿ ಸಿ ಬಗ್ಗೆ ಮಾತು.
ಇನ್ನು ಅವ್ರ ಪಾರ್ಟಿಯವ್ರು ಅವ್ರ ಬುದ್ಧಿ ಹೇಳ್ಬೇಕಲ್ಲ ಈಗ. ಅವ್ರ ಪಾರ್ಟಿಯವ್ರ ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಅವ್ರ ಪಾರ್ಟಿಯವ್ರು ಅವ್ರಿಗೆ ಬುದ್ಧಿ ಹೇಳೋದು ಪ್ರಯತ್ನ ಆಗ್ಬೇಕು.
ಇಲ್ಲ, ಸುಸಂಸ್ಕೃತ ನಮ್ಮಿಂದ ಕಲ್ಕೋಬೇಕಂತ ಹೇಳ ಹೇಳೋ ಪಕ್ಷ
ಹೌದು, ಹೇಳ ಅದೇ ಅದಲ್ಲ, ಇನ್ನು ಅವ್ರ ಕ ಪಾರ್ಟಿಯವ್ರು ಕರೆದು ಅವ್ರಿಗೆ ಬುದ್ಧಿ ಮಾತಾ ಹೇಳ್ಬೇಕಷ್ಟೆ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸಭೆ.
ಚುನಾ ಚುನಾವಣೆಗೆ ಯರಗಟ್ಟಿ ತಾಲೂಕಿಂದ ಸಭೆ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ನಮ್ಮಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು ಸದಸ್ಯರ ಜೊತೆ ಮಾತಾಡ್ತೀವಿ. ಮಾತಾಡಿದ್ಮೇಲೆ ಏನು ಡಿಸಿಷನ್ ತೊಗೋಬೇಕಂತ ಮುಂದೆ ಚರ್ಚೆ ಫೈನಲ್ ಮಾಡ್ತೀವಿ ನಂತರ.
ಅಂದ್ರೆ ಇಡೀ ಜಿಲ್ಲೆ ಒಳಗೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಎಷ್ಟು ಜನ ಹಾಕ್ತಾ ಇದ್ದಾರೆ ನಿಮ್ಮ ಬೆಂಬಲಿಗರು?
ನೋಡೋಣ, ಇದರಲ್ಲಿ ಕಾಂಗ್ರೆಸ್ Bjp ಅಂತ ಏನು ಚುನಾವಣೆ ಆಗೋಲ್ಲ ಇದು. ಇದು ಪಾರ್ಟಿ ಆಧಾರಿತ ಚುನಾವಣೆ ಅಲ್ಲ. ಅವ್ರಿಗೆ ಯಾರಿಗೆ ಹೆಚ್ಚು ಒಲವಿದೆಲ್ಲ members P K P S, ಅದ್ರ ಮ್ಯಾಗ ಇದು ಚುನಾವಣೆ ಡಿಪೆಂಡ್ ಆಗಿದೆ.
ಆಮೇಲೆ ನಾರಾಯಣ್ ಬರಮನಿ ವಿಷಯದಲ್ಲಿ ಸರ್ಕಾರಕ್ಕೆ ಎಲ್ಲಿ ಏನಾಗ್ತಾ ಇದೆ?
ಹಾಂ ರೀ,
ಯಾಕಂತಂದ್ರೆ ಅವ್ರು ನೀನು ರಾಜೀನಾಮೆ ಕೊಟ್ಟವ್ರನ್ನ ಅಕ್ಸೆಪ್ಟ್ ಮಾಡ್ಕೋತೀರಾ ಅಥವಾ ಹೇಗೆ?
ಎಲ್ಲ ಎಲ್ಲ ಎಕ್ಸೆಪ್ಟ್ ಮಾಡೋ ಪ್ರಶ್ನೆ ಇಲ್ಲ ಅಂತ ಭಾಳಷ್ಟು ಘಟನೆ ಆಗ್ತಿರ್ತಾವೆ ಅನಿಶ್ಚಿತವಾಗಿ. ಅದೇನೋ ಆಗಬೇಕು ಮಾಡಬೇಕಾದಂಥ ಘಟನೆ ಅಲ್ಲ, ಅನಿರೀಕ್ಷಿತವಾಗಿ ಅಂತ ಅಚಾನಕ್ ಆಗಿರುವಂಥ ಒಂದು ಘಟನೆ ಅದು. ಈಗಾಗಲೇ ಅದ್ರ ಬಗ್ಗೆ ಸಿ ಎಂ ಅವ್ರು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ಬಹುಶಃ ಅವರು ಒಪ್ಬೋದು, ಅದು ಮುಗಿದೆ ಅಂತ ನಿನ್ನ ಭಾವಿಸಿದೀವಿ ನಾವು.
ಸಿ ಎಂ ಅವರು ಬಹಿರಂಗ ಕ್ಷಮೆ ಕೇಳ್ಬೇಕಂದ್ರೆ Bjp ಆಗ್ರಹ ಮಾಡಿದ್ದಾರೆ.
ಎಲ್ಲ ಅವ್ರ್ಯಾರು ಅದಕ್ಕೂ ಅದಕ್ಕೆ ಏನು ಸಂಬಂಧ ಏನೇನು. ಮತ್ತೆ ಈಗ ಈಗ ಅವ್ರು ಏನು ಮಾಡ್ಬೇಕ್ರಿ? ಈಗ ಈಗ ನಿನ್ನೆ ಆಗಿತ್ತು ಮೊನ್ನೆ ಆಗಿತ್ತು ಆ ಘಟನೆಗೆ ಅದಕ್ಕೂ ಅವರು ಹೇಳ್ಬೇಕಲ್ಲ, ಕೊಡ್ತಾರಾ? ಕೊಡೋಲ್ಲ. ಸೊ ಅದಕ್ಕೆ ಎಷ್ಟು ಮುಖ್ಯಮಂತ್ರಿಗಳು ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದಾರೆ. ಸೊ ಬಹುಶಃ ಅಲ್ಲಿ ಕ್ಲೋಸ್ ಆದರೆ ಒಳ್ಳೆಯದು.
ಈಗ Belagavi ಮಹಾನಗರ ಪಾಲಿಕೆ ಮೇಯರ್, ಉಪಮೇಯರ್ ಅನರ್ಹ ವಿಚಾರ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಅಭಯ್ ಪಾಟೀಲ್ ಮೊನ್ನೆ ಹೇಳಿದ್ರು. ಆಮೇಲೆ ಈರಣ್ಣ ಕಡಾಡಿ ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಕಾನೂನಲ್ಲಿ ಸ್ಪಷ್ಟವಾಗಿದೆ, ಯಾವುದೇ ಆಸ್ತಿ ಹೊಂದವ್ರಿಗೆ ಅನರ್ಹ ಅಂತ ಇದೆ, ಅದನ್ನ ನೋಡಿ ಅಂತೇಳಿ ಫಸ್ಟು. ಸುಮ್ಮನೆ ಮಾಡ್ತಾರೆ ಯಾರು? ಯಾವುದೇ ಆಸ್ತಿ ಹೊಂದಂಗಿಲ್ಲ, ಬಾಡಿಗೆ ತೊಗೊಳಂಗಿಲ್ಲ ಅಂತ ಇದೆ ಕಾನೂನಲ್ಲಿ. ಆ ಆಧಾರ ಮ್ಯಾಗ ಆರ್ ಸಿ ಅವರು ರದ್ದು ಮಾಡಿದ್ರು, ಅದನ್ನೇ ಸರ್ಕಾರ ಎತ್ತಿ ಹಿಡಿದಿದೆ ಅಷ್ಟೆ.
ಈ ಮುಂದಿನ ನಡೆ ಸರ್ಕಾರದ ಅದರ ಆ ವಿಚಾರದಲ್ಲಿ
ಈಗ ಸ್ಟೇ ತಂದಿದ್ದಾರೆ.
ಇದೇ ಮತ್ತೆ ಕೋರ್ಟಲ್ಲಿ ಇದೆಯಲ್ಲ, ಮತ್ತೆ ಮುಂದುವರಿತೈತೆ, ಫುಲ್ ಹಿಯರಿಂಗ್ ಆಗ್ತೈತೆ. ಅಂತಿಮ ತೀರ್ಪು ಬರೋವರೆಗೆ ಕಾಯ್ಬೇಕಷ್ಟೆ.
ಡಿಸೆಂಬರ್ ಒಳಗೆ Belagavi ಜಿಲ್ಲೆಯನ್ನ ವಿಂಗಡಣೆ ಮಾಡಬೇಕು ಅಂತ ಹೇಳಿ Bjp
ವಿಭಜನೆ ಮಾಡ್ತಾರೆ.
ಈರಣ್ಣ ಕಡಾಡಿ ಅವರು ಆಗ್ರಹ ಮಾಡ್ತಾರೆ.
ಈರಣ್ಣ ಕಡಾಡಿ ಅವರು ಆಗ್ರಹ ಮಾಡ್ತಾ ಇದ್ದಾರೆ.
ಅವ್ರ ಕೈಯಾಗ ಅವ್ರ ಕೈಯಾಗ ಅಧಿಕಾರ ಇತ್ತಲ್ಲ, ಮತ್ತೆ ಅವಾಗ ಯಾಕೆ ಮಾಡಿಲ್ಲ ಅಂತ.
ಯಾಕಂದ್ರೆ ಜಾತಿ ಗಣತಿ ಶುರು ಆಗ್ತದೆ, ಅದಾದ್ಮೇಲೆ ಜಿಲ್ಲಾ ವಿಭಜನೆ ಮಾಡೋದು ಬರೋದಿಲ್ಲ, ಡಿಸೆಂಬರ್ ಒಳಗೆ ಮಾಡಲಿ ಅಂತ ಹೇಳಿ.
ನೋಡೋಣ, ಸರ್ಕಾರ ಈಗ ನಾವೆಲ್ಲರೂ ಹೇಳಿದ್ವಿ, ನಮ್ಮ ಜಿಲ್ಲೆಯವರು ಎಲ್ಲರೂ ಮುಂದೆ ವಯಸ್ಸಲ್ಲಿ ಹೇಳಿದ್ವಿ, ಯಾರು ಕೂಡ ವಿರೋಧ ಇಲ್ಲ. ಸೊ ನಾವು ಹೇಳಿದ್ವಿ, ಸರ್ಕಾರ ಅದಕ್ಕೆ ನಿರ್ಧಾರ ಮಾಡಬೇಕು.
ಮುಖ್ಯಮಂತ್ರಿ ಬದಲಾವಣೆ ಆಗುವ ವಿಷಯದಲ್ಲಿ ಮುಖ್ಯಮಂತ್ರಿ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಆಗ ಅವರೇ ಮುಖ್ಯಮಂತ್ರಿ ಆಗಬೇಕು ಅವ್ರು ಎರಡೂವರೆ ವರ್ಷ ಅಂತ ಹೇಳ್ತಾರೆ.
ಪದೇ ಪದೇ ಹೇಳ್ತಾ ಇದ್ದಾರೆ, ವಾರ್ನಿಂಗ್ ಕೊಟ್ಟ ಮೇಲೆ.
ಹೇಳಿ ಹೇಳಿದ್ರೆ ಏನಂತ ಮಾಡೋರು ಯಾರು ಹೇಳಿದ್ರು, ಅವ್ರೊಬ್ಬರೇ ಯಾಕೆ? ಬಾಲಕೃಷ್ಣ ಅವ್ರು ಹೇಳಿದಾರೆ, ಶಿವಗಂಗಾ ಹೇಳಿದಾರೆ, ಸುಮಾರು ಜನ ಹೇಳ್ಯಾರ, ಒಬ್ಬರೇ ಯಾಕೆ? ಅಂತಿಮವಾಗಿ ಮಾಡೋದು ಬಿಡೋದು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸಿ ಎಮ್ ಅವ್ರು, ನಾನೇ ಇರ್ತೀನಂತ. ಹೈಕಮಾಂಡು ಕೂಡ ಹೇಳಿದೆ. ಸೊ ನಾವು ಹೇಳೋಂಥದ್ದು ಏನು ಅದ್ರಾಗ
ಸೆಪ್ಟೆಂಬರ್ನಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ರಾಜ್ಯ ರಾಜಕಾರಣದಲ್ಲಿ.
ಅಲ್ಲ, ಈಗ ಅವರೇ ಹೇಳಿದಾರಲ್ಲ, ಮತ್ತೆ ಇಲ್ಲಿ ನಾವೇ ಇರ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಕೂಡ ಅವರೇ ಲೀಡರ್ಶಿಪ್ ಬದಲಾವಣೆ ಇಲ್ಲ ಅಂತ ಮೊನ್ನೆ ಸುರ್ಜೇವಾಲ ಅವ್ರು ಹೇಳಿದ್ದಾರೆ. ಇನ್ನು ಹೇಳಿದ್ಮ್ಯಾಗ ನಾವು ಅದ್ರ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ ಅಂತ.
ಸರ್, ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಈಗ Belagavi ಜಿಲ್ಲೆ ಅದೇ ಸೇರಿದಂತೆ ಬೇರೆ ಬೇರೆ ಕಡೆ ಈಗಿನ ರಸ್ತೆಗಳು ಮಳೆಗೆ ಎಷ್ಟು ಹಾಳಾಗಿದೆ, ಅದ್ರ ಬಗ್ಗೆ ಏನಾದ್ರು ನಿಮ್ಮ ಇಲಾಖೆ?
ಇಲ್ಲ, ಇನ್ನೂ ಅಂತ ಏನು ಅಷ್ಟು ಡ್ಯಾಮೇಜ್ ಆಗಿಲ್ಲ. ಯಾಕಂದ್ರೆ ಆಗಿದ್ದು ಓನ್ಲಿ ಖಾನಾಪುರ, Belagavi ಮಾತ್ರ ಜಾಸ್ತಿ ಡ್ಯಾಮೇಜ್.
ಹಾಂ ಸರ್.
ಅದು ಬಿಟ್ಟರೆ ಉಳ್ಕಿ ಜಿಲ್ಲೆಯಲ್ಲಿ ಅಂತ ಇನ್ನೂ ಡ್ಯಾಮೇಜ್ ಇಲ್ಲ. ಆದರೂ ತಕ್ಷಣ ರಿಪೇರಿ ಮಾಡ್ಲಿಕ್ಕೆ ಹೇಳಿದ್ವಿ ಟೆಂಪರರಿ.
ಸರ್, ಮೊನ್ನೆ ಮೀಟಿಂಗ್ ಅಲ್ಲಿ ನಿಮ್ಮ ಹೈಕಮಾಂಡ್ ತಮ್ಮನ್ನೇನಾದರೂ ರಾಜ್ಯ ಅಧ್ಯಕ್ಷರು ಮಾಡ್ತೀವಿ ಅಂತ ಏನಾದ್ರು ಆಶ್ವಾಸನೆ ಕೊಡ್ತಾ ಅಥವಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ರೀ. ನಮ್ಮ ಹಂತದಲ್ಲಿ ಚರ್ಚೆ ಇಲ್ಲ, ನಮ್ಮ ಚರ್ಚೆ ಇಲ್ಲ.
ಎಲ್ಲ ನಿಮ್ಮ ಬೆಂಬಲಿಗರು ನೀವು ಆಗಬೇಕು ಅಂತ ಹೇಳಿ ಅನೇಕ ಜನ ಶಾಸಕರು ಹೇಳಿದ್ದಾರೆ.
ಇದೇ ಎಲ್ಲ ಎಲ್ಲ ಕಡೆ ಇದೆ, ಇದೇ ಇದು ಇದ್ದೇ ಇದೆ. ಅವ್ರು ಅಂತಿಮವಾಗಿ ಡಿಸಿಷನ್ ಅವ್ರು ಮಾಡಬೇಕಲ್ಲ, ಹೈಕಮಾಂಡ್. ವೇಟ್ ಮಾಡೋಣ.